Hi friends, welcome to my channel. Friends, ನಾನೊಂದು ಮೊನ್ನೆ ವಿಡಿಯೋ ಹಾಕಿದ್ದೆ ಎರೆಮಿಲ ಗೊಬ್ಬರವನ್ನು ಯಾವ ರೀತಿ ಬಳಕೆ ಮಾಡೋದಂತೇಳಿ. ನಾನು ನನ್ನ ಗಿಡಗಳಿಗೆ ಎರೆಮಿಲ ಗೊಬ್ಬರವನ್ನು ಹಾಕಿದ್ದೇನೆ. ಹಾಕಿ ಅದರ ನಂತರ ಏನಾಗಿದೆ, ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ತೋರಿಸ್ತಾ ಹೋಗ್ತೇನೆ. ನನ್ನ ಗಿಡದಲ್ಲಿ ಯಾವ ರೀತಿ ಆ ಗೊಬ್ಬರ ವರ್ಕ್ ಆಗಿದೆ ಅಂತ ಹೇಳಿ ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೇನೆ. ಹಾಗೆಯೇ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ದಯವಿಟ್ಟು ಚಾನಲ್ ನೋಡಿದ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನಲ್ಲಿ ಆಲ್ ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡಿ. ಆಗ ಮಾತ್ರ ನಾನು ಹಾಕುವಂಥ ಹೊಸ ಹೊಸ ವೀಡಿಯೋಸ್ಗಳ ನೋಟಿಫಿಕೇಷನ್ಗಳು ನಿಮಗೆ ಸುಲಭವಾಗಿ ಸಿಗ್ತದೆ. ಹಾಗೆಯೇ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನೋಡಿ, ಅವರಿಗೆ ನನ್ನ ಮನಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗಾದರೆ ಬನ್ನಿ, ನಮ್ಮ ಇವತ್ತಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಎರೆಮಿಲ ಗೊಬ್ಬರ, ಅದು ಗೊಬ್ಬರ ಅಂತ ಹೇಳುವುದಿಲ್ಲ ನಾನು, ಅದೊಂದು ಎನ್ ಪಿ ಕೆ. ಅದು ಗಿಡಗಳಿಗೆ ತುಂಬ ಮುಖ್ಯ. ಎನ್ ಪಿ ಕೆಯನ್ನು ಕೊಡಲೇಬೇಕು ಗಿಡಗಳಿಗೆ. ಅದರಲ್ಲಿರುವಂಥ ಎಲ್ಲ ಪೋಷಕಾಂಶಗಳು ಗಿಡಗಳಿಗೆ ಬೇಕೇ ಬೇಕು. ಇದನ್ನು ನೀವು ಬರೀ ಮಲ್ಲಿಗೆ ಗಿಡಗಳಿಗೆ ಅಂತಲ್ಲ, ಯಾವುದೇ ಹೂವಿನ ಗಿಡಗಳಿಗೂ ಹಾಕಿದರೂ ಕೂಡ ತುಂಬ ಚೆನ್ನಾಗಿ ಗಿಡ ಬರ್ತದೆ. ದಾಸವಾಳ ಗಿಡಕ್ಕೂ ಹಾಕ್ಕೊಳ್ಬೋದು. ನಾನು ಇನ್ನು ದಾಸವಾಳ ಗಿಡಕ್ಕೆ ಹಾಕಬೇಕಂತ ಇದ್ದೇನೆ. ಅದರ ಬಗ್ಗೆ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನೆ ಹೇಗೆ ಹಾಕಬೇಕು ಅಂತೇಳಿ. ತುಂಬ ಜನ ಇದನ್ನು ಯೂಸ್ ಮಾಡ್ತಾರೆ. ನಾನು ದಾಸವಾಳ ಗಿಡಕ್ಕೆ ತುಂಬ ಜನ ಯೂಸ್ ಮಾಡೋದನ್ನು ನೋಡಿದ್ದೇನೆ. ಅದರಲ್ಲಿ ತುಂಬ ಹೂಗಳು ಬರ್ತದೆ ಅಂತ ಕೂಡ ಹೇಳ್ತಾರೆ. ಬಟ್ ನಾನು ಇಷ್ಟರ ತನಕ ದಾಸವಾಳ ಗಿಡಕ್ಕೆಲ್ಲ ಯೂಸ್ ಮಾಡಲಿಲ್ಲ, ಇನ್ನು ಮಾಡಬೇಕಂತಿದ್ದೇನೆ. ಆದರೆ ಇದನ್ನು ಹಾಕುವಾಗ ಕೂಡ ತುಂಬ ಜಾಗ್ರತೆಯಿಂದ ಹಾಕ್ಕೊಳ್ಬೇಕು. ಒಂದು ಸ್ಪೂನ್ಗಿಂತ ಜಾಸ್ತಿಯಾಗಿ ಯಾರೂ ಹಾಕಲಿಕ್ಕೆ ಹೋಗಬೇಡಿ. ಹೆಚ್ಚು ಹೂವಾಗಲಿ ಅಂತೇಳಿ ಜಾಸ್ತಿ ಎರೆಮಿಲ ಗೊಬ್ಬರವನ್ನು ಹಾಕ್ಕೊಳ್ಬಾರ್ದು. ಯಾವುದೂ ಕೂಡ ಅತಿ ಆಗಬಾರ್ದು. ಎಷ್ಟು ಪ್ರಮಾಣದಲ್ಲಿ ಹೇಳ್ತೇವೆ ನೋಡಿ, ಅಷ್ಟೇ ಪ್ರಮಾಣದಲ್ಲಿ ಹಾಕಬೇಕು. ಆಗ ಗಿಡಗಳಿಗೂ ಕೂಡ ಒಳ್ಳೆಯದು. ಅದೇ ರೀತಿ ನಮಗೆ ಒಳ್ಳೆಯ ರೀತಿಯಲ್ಲಿ ಇಳುವರಿಯನ್ನು ಆ ಗಿಡದಲ್ಲಿ ಕಾಣ್ಬೋದು. ಎರೆಮಿಲ ಗೊಬ್ಬರ ಹಾಕಿದರೆ ಸಾಲುವುದಿಲ್ಲ, ಅದಕ್ಕೆ ಬೇಕಾದಷ್ಟು ನೀರನ್ನು ಕೊಡಬೇಕು. ಯಾಕೆಂದರೆ ಈ ಗೊಬ್ಬರ ಗೊಬ್ಬರ ಇದೆ ಅಲ್ವಾ, ನಾವು ಮಣ್ಣಿಗೆ ಹಾಕುವಂಥದ್ದು, ಆ ಮಣ್ಣಿನ ಮೂಲಕ ಅದು ಬೇರುಗಳಿಗೆ ಸಿಗುವಂಥದ್ದು. ಹಾಗಾಗಿ ಇದು ನೀರಿನಲ್ಲಿ ಬೇಗನೆ ಕರಗುವಂಥ ಅಂಶವನ್ನು ಹೊಂದಿರ್ತದೆ. ಇದು ನೀರಿನಲ್ಲಿ ಕರಗಿದಾಗ ಮಾತ್ರ ಆ ಬೇರು, ಆ ಗಿಡಗಳ ಬೇರು ಅದನ್ನು ಎಳೆದುಕೊಳ್ಳುವಂಥದ್ದು. ಆ ಬೇರು ಎಳೆದುಕೊಂಡ್ರೆ ಮಾತ್ರ ಗಿಡಗಳಲ್ಲಿ, ಎಲೆಗಳಲ್ಲಿ ಉತ್ತಮ ಇಳುವರಿಯನ್ನು ಕಾಣ್ಬೋದು, ಚಿಗುರನ್ನು ಕಾಣ್ಬೋದು. ನೀವು ಸರಿಯಾಗಿ ಈ ಎರೆಮಿಲ ಗೊಬ್ಬರವನ್ನು ಹಾಕಿದ ನಂತರ ನೀರು ಕೊಡದೇ ಇದ್ದರೆ ಗಿಡ ಒಣಗಿ ಹೋದಾಗೆ ಆಗ್ತದೆ, ಮತ್ತು ಅಷ್ಟೊಂದು ಸರಿಯಾಗಿ ಬರುವುದಿಲ್ಲ. ಸರಿಯಾದಂಥ ನೀರನ್ನು ಕೊಡಬೇಕು. ಹಾಗಾದರೆ ಡೈಲಿ ನೀರು ಕೊಡಬೇಕಾ? ಇಲ್ಲ, ಒಂದು ದಿವಸ ಬಿಟ್ಟು ಒಂದು ದಿವಸ ನೀರು ಕೊಟ್ಟರೆ ಸಾಕು. ನಾನು ಕೂಡ ಮುಂಚೆ ನನ್ನ ಗಿಡಗಳಿಗೆ ಮೂರು ನಾಲ್ಕು ದಿವಸದ ನಂತರ ನೀರು ಕೊಡ್ತಿದ್ದೆ. ಆದರೆ ಈ ಎರೆಮೆಲ ಗೊಬ್ಬರವನ್ನು ಉಪಯೋಗಿಸಿದ ನಂತರ ಒಂದು ದಿನ ಬಿಟ್ಟು ಒಂದು ದಿನ ನೀರು ಕೊಡುವಂಥದ್ದು. ಹಾಗಾಗಿ ಗಿಡ ಕೂಡ ಚೆನ್ನಾಗಿ ಬಂದಿದೆ. ಯಾವ ರೀತಿ ಬಂದಿದೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ.
YaraMila ಗೊಬ್ಬರ ಅಂತ ಹೇಳುವುದಿಲ್ಲ ನಾನು, ಜೀವಾಮೃತ ಗೊಬ್ಬರ ಕೂಡ ಅಷ್ಟೇ. ನೀವು ಜಾಸ್ತಿ ದಪ್ಪ ಮಾಡಿ ಕೊಟ್ಟರೂ ಕೂಡ ಗಿಡ ಸಾಯ್ತದೆ, ಗಿಡ ಒಣಗಿ ಹೋದಾಗೆ ಆಗ್ತದೆ. ಹಾಗಾಗಿ ಯಾವುದೇ ಗೊಬ್ಬರವನ್ನು ಬಳಸಿದಾಗ ಕೂಡ ಇತಿಮಿತಿಯಲ್ಲಿ ಬಳಸಬೇಕು. ಜೀವಾಮೃತ ಗೊಬ್ಬರವನ್ನು ಅಷ್ಟೇ ತುಂಬ ತೆಳು ಮಾಡಿ ಗಿಡಗಳಿಗೆ ಹಾಕಬೇಕು. ಅದೇ ರೀತಿ ಎರೆಮಿಲವನ್ನು ಕೂಡ ಅಷ್ಟೇ ಒಂದು ಸ್ಪೂನ್ಗಿಂತ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. YaraMila ಕೊಟ್ಟ ನಂತರ ಕೂಡಲೇ ಗಿಡಗಳಿಗೆ ನೀರನ್ನು ಕೊಡಬೇಕು. ಸರಿಯಾದ ಪ್ರಮಾಣದಲ್ಲಿ ನೀರಿನ ಅವಶ್ಯಕತೆ ಖಂಡಿತ ಗಿಡಗಳಿಗಿದೆ. ಗಿಡಗಳು ನೀರನ್ನು ಕೊಟ್ಟರೆ ಮಾತ್ರ ಇದು ಬೇರಿನ ಮೂಲಕ ಗಿಡಗಳಿಗೆ ತಲುಪುವಂಥದ್ದು. ಆಗ ಮಾತ್ರ ನಿಮಗೆ ಇಳುವರಿಯನ್ನು ಗಿಡದಲ್ಲಿ ಇಳುವರಿಯನ್ನು ಕಾಣ್ಬೋದು. ಇವಾಗ ಇಲ್ಲಿ ನಾನು ನಿಮಗೆ ಒಂದು ಗಿಡವನ್ನು ತೋರಿಸ್ತೇನೆ ನೋಡಿ. ಈ ಗಿಡಕ್ಕೆ ನಾನು ಎಲ್ಲ ರೀತಿಯ ಗೊಬ್ಬರಗಳನ್ನು ಹಾಕಿದ್ದೆ, ಜೀವಾಮೃತ ಹಾಕಿದ್ದೆ, ಮತ್ತು ಬೇರೆ ಎಲ್ಲ ರೀತಿಯ ಗೊಬ್ಬರ ಅಂದರೆ ಲಿಕ್ವಿಡ್ ಟೈಪಲ್ಲಿರುವಂಥ ಎಲ್ಲ ಫರ್ಟಿಲೈಸರನ್ನೆಲ್ಲ ಹಾಕಿದ್ದೆ. ಬಟ್ ಈ ಗಿಡದಲ್ಲಿ ಯಾವುದೇ ರೀತಿಯಾಗಿ ಅಷ್ಟೊಂದು ಒಳ್ಳೆಯ ರಿಸಲ್ಟ್ ಅಂತ ಬಂದಿರಲಿಲ್ಲ. ನಾನು YaraMila ಗೊಬ್ಬರವನ್ನು ಬಳಸಿ ಇವಾಗ ಒಂದು ಸುಮಾರು ಐದಾರು ದಿವಸ ಆಯಿತು. ಇವಾಗ ನೋಡಿ, ಈ ಗಿಡದಲ್ಲಿ ಹೆಗ್ಗೆ ಹೆಗ್ಗೆಯಲ್ಲಿ ಚಿಗುರು ಬಂದಿದೆ. ಇಂಥ ಚಿಗುರು ಉಂಟಲ್ವ, ಅದು ಮೊಗ್ಗು ಆಗುವಂಥವೇ ಚಿಗುರು. ಇದರಲ್ಲಿ ತುಂಬ ಇವಾಗ ಹೆಗ್ಗೆಗಳು ಜಾಸ್ತಿಯಾಗಿ ಕವಲೊಡೆದಿದೆ. ಇದರಲ್ಲಿ ಇನ್ನೂ ಒಳ್ಳೆಯ ಮಲ್ಲಿಗೆ ಆಗ್ಬೋದು. ಹಾಗೆ ಹಾಗೆ ಎಲ್ಲ ಗಿಡದಲ್ಲಿ ಇದೆ ಅಂತ ಹೇಳುವುದಿಲ್ಲ ನಾನು. ಕೆಲವೊಂದು ಗಿಡದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಚಿಗುರುಗಳು ಬಂದಿದೆ. ಇನ್ನು ಕೆಲವೊಂದು ಗಿಡವು ಚಿಗುರಲಿಕ್ಕೆ ಬಾಕಿ ಇದೆ. ಇವಾಗ ನಿಮಗೆ ತೋರಿಸ್ತೀನಿ ಯಾವ್ಯಾವ ಗಿಡ ಅಂತೇಳಿ. YaraMila ಅನ್ನೋದೊಂದು ಎನ್ ಪಿ ಕೆ, ಅದು ಅದು ಗಿಡಗಳಿಗೆ ಬೇಕಾದಂಥ ಪೋಷಕಾಂಶಗಳನ್ನು ಒದಗಿಸ್ತದೆ. ಹಾಗೆಯೇ ಪೋಷಕಾಂಶಗಳು ಸಿಕ್ಕಿದರೆ ಮಾತ್ರ ಗಿಡದಲ್ಲಿ ಹೆಚ್ಚಿನ ಇಳುವರಿಯನ್ನು ನಾವು ಕಾಣ್ಬೋದು. YaraMila ಹಾಕಿದ ನಂತರ ಗಿಡದ ಗ್ರೋತಿಂಗ್ ಕೂಡ ಚೆನ್ನಾಗಿ ಬಂದಿದೆ ನೋಡಿ. ತುಂಬ ಇದರಲ್ಲಿ ಹೆಗ್ಗೆಗಳು ಒಡೆದುಂಟಲ್ವ, ಇದೆಲ್ಲ ಮೊಗ್ಗು ಇಡುವಂಥ ಚಿಗುರುಗಳು. ಒಳ್ಳೆಯ ರೀತಿಯಲ್ಲಿ ಗಿಡ ಕೂಡ ಬೆಳೆದು ಬಂದಿದೆ. ಅದೇ ರೀತಿ ನೋಡಿ ಹೇಗೆ ಮೊಗ್ಗೆಲ್ಲ ಆಗಿದೆ ಅಂತೇಳಿ. ಇವಾಗ ಸ್ವಲ್ಪ ಕಡಿಮೆ ಆಯಿತು. ಮೊನ್ನೆಯಿಂದ ನಾನು ಮಾರ್ಕೆಟ್ಗೆ ಕೊಡ್ತಾ ಇದ್ದೆ. ಸ್ವಲ್ಪ ನೋಡಿ, ತುಂಬ ಗಿಡದಲ್ಲಿ, ಎಲ್ಲ ಗಿಡದಲ್ಲಿ ಆಲ್ಮೋಸ್ಟು ಮೊಗ್ಗುಗಳು ಆಗಿದೆ. ಅದೇ ರೀತಿ ಇವಾಗ ನಿಮಗೆ ಒಂದು ಗಿಡವನ್ನು ತೋರಿಸ್ತೇನೆ ನೋಡಿ. ಇಲ್ಲಿ ಒಂದು ಗಿಡ ಇದೆ ನೋಡಿ, ತುಂಬ ಒಣಗಿದೆ ಈ ಗಿಡ. ಎಷ್ಟು ನೀರು ಹಾಕಿದ್ರು, ಏನೇ ಗೊಬ್ಬರ ಹಾಕಿದ್ರು, ಎಂಥ ಗೊಬ್ಬರ ಹಾಕಿದ್ರು ಈ ಗಿಡ ಒಣಗುದು ಬೇಗ. ಈ ಗಿಡ ಏನಾಗಿದೆ ಅಂದರೆ ಪಾಟಿಗಿಂತ ಸಹ ಈ ಗಿಡ ತುಂಬ ಜಾಸ್ತಿಯಾಗಿ ಬೆಳೆದು ಬೆಳೆದು ಬಿಟ್ಟಿದೆ. ಗಿಡ ಒಣಗಲಿಕ್ಕೆ ಒಂದೇ ರೀಸನ್ ಅಂತ ಹೇಳುವುದಿಲ್ಲ ನಾನು, ಗಿಡ ಒಣಗಲಿಕ್ಕೆ ತುಂಬ ರೀಸನ್ ಇದೆ. ಇವಾಗ ಬೆಳಿಗ್ಗೆ ನೋಡಿ ಮಂಜು ಬೀಳ್ತಾ ಇರ್ತದೆ, ನೀರಿನ ಪಸೆ ಬೀಳ್ತಾ ಇರ್ತದೆ. ಆವಾಗ ಆ ಪಸೆಯನ್ನು ನಾವು ತೆಗೆಯದಿದ್ದರೆ ಗಿಡ ಒಣಗ್ತದೆ. ಆ ಪಸೆಯನ್ನು ಹಾಗೆಯೇ ಗಿಡದಲ್ಲಿ ಬಿಡಬಾರ್ದು, ನೀರಿನ ಸ್ಪ್ರೇಯನ್ನು ಕೊಡಬೇಕು ಅದಕ್ಕೆ. ಆವಾಗ ಆ ಹನಿ ಬಿದ್ದಂಥ ಹನಿ ಉಂಟಲ್ವ, ಎಲೆಗಳಲ್ಲಿ ನಿಲ್ಲುವುದು ತಪ್ತದೆ. ಇದು ಒಂದು ಕಾರಣ ಆಗಿರ್ಬೋದು ಗಿಡ ಒಣಗಲಿಕ್ಕೆ.
ಇಲ್ಲಿ ಒಂದು ಗಿಡವನ್ನು ನೋಡಿ, ಇದು ತುಂಬ ಬಾಡಿ ಹೋಗ್ತದೆ. ಇದಕ್ಕೆ ಏನೇ ಗೊಬ್ಬರ ಹಾಕಿದ್ರು ಅಥವಾ ಎಷ್ಟೇ ನೀರು ಕೊಟ್ಟರು ಇದು ಒಂದು ದಿವಸ ಬಿಟ್ಟು ಒಂದು ದಿವಸ ನೋಡಿದಾಗ ಉಂಟಲ್ವ, ಇದು ತುಂಬ ಬಾಡಿ ಹೋಗುವಂಥದ್ದು. ಈ ಬಾಡಿ ಹೋಗಲಿಕ್ಕೆ ಅಥವಾ ಒಣಗಿ ಹೋಗಲಿಕ್ಕೆ ತುಂಬ ರೀಸನ್ ಇದೆ. ಬರೀ ಗೊಬ್ಬರ ಕೊಟ್ಟೆ ಒಣಗ್ತದಾ? ಇಲ್ಲ, ಖಂಡಿತ ಇಲ್ಲ. ಆ ಸಮಸ್ಯೆ ಅಲ್ಲ. ಹೆಚ್ಚಿನ ನೀರನ್ನು ಕೊಟ್ಟರೂ ಕೂಡ ಗಿಡ ಗಿಡದ ಬಣ್ಣ ಹಳದಿಯಾಗಿ ಎಲೆಗಳೆಲ್ಲ ಉದುರಿ ಗಿಡಗಳು ಸಾಯುವಂತಹ ಸ್ಥಿತಿಯನ್ನು ತಲುಪ್ತದೆ. ಅದೇ ರೀತಿ ಮಣ್ಣಿನಲ್ಲಿ ಏನಾದರೂ ಬ್ಯಾಕ್ಟೀರಿಯಾಸ್ಗಳು ಇದ್ದರೆ ಕೂಡ ಗಿಡ ಒಣಗ್ತದೆ. ಅಥವಾ ಫಂಗಸ್ ಆ ಥರ ಎಲ್ಲ ಇದ್ದರೆ ಉಂಟಲ್ವ, ಗಿಡ ತನ್ನಷ್ಟಕ್ಕೆ ಒಣಗಿ ಹೋಗ್ತದೆ. ಇದು ಒಣಗಲಿಕ್ಕೆ ಮೇನ್ ರೀಸನ್ ಏನಂದರೆ, ಈ ಗಿಡ ಪಾಟಿಗಿಂತ ಸಹ ಹೆಚ್ಚು ಬೆಳೆದು ಬಂದಿದೆ. ಪಾಟ್ ಸಣ್ಣದಿರುವಂಥದ್ದು, ಇದು ತುಂಬ ಅಗಾಲವಾಗಿ ಬೆಳೆದು ಬಂದಿದೆ. ಇವಾಗ ಇದಕ್ಕೆ ಆ ಬೇರೆಲ್ಲ ಸರಿಯಾಗಿ ಹೋಗಲಿಕ್ಕೆ ನೀ ಜಾಗ ಸಾಕಾಗ್ತಾ ಇಲ್ಲ. ಹಾಗಾಗಿ ಆ ಗಿಡ ಸ್ಟ್ರಕ್ ಆದಾಗೆ ಉಂಟು, ಗ್ರೋತಿಂಗ್ ಎಲ್ಲ ಸರಿಯಾಗಿ ಬರ್ತಾ ಇಲ್ಲ. ಇದನ್ನು ಒಮ್ಮೆ ಬೇರನ್ನೆಲ್ಲ ಕಟ್ ಮಾಡಿ ರೀಪಾಟ್ ಮಾಡಿದರೆ ಈ ಗಿಡ ಮತ್ತೆ ಇನ್ನು ಚೆನ್ನಾಗಿ ಚಿಗುರೆಲ್ಲ ಒಡೆದು ಒಳ್ಳೆಯ ರೀತಿಯಲ್ಲಿ ನನಗೆ ಇಳುವರಿಯನ್ನು ಕೊಡ್ತದೆ. ಆದರೆ ಇದನ್ನು ಮಾಡಬೇಕು. ತುಂಬ ಗಿಡ ರೀಪಾಟಿಂಗಿಗೆ ಉಂಟು, ಅದನ್ನೆಲ್ಲ ರೀಪಾಟ್ ಮಾಡಬೇಕು. ಇನ್ನೂ ನಾನು ನಿಮಗೆ ಕೆಲವೊಂದು ಗಿಡಗಳನ್ನು ತೋರಿಸ್ತೀನಿ ಹೇಗೆ ಇದೆ ಅಂತೇಳಿ. ಗಿಡ ಒಣಗಲಿಕ್ಕೆ ಇನ್ನೊಂದು ರೀಸನ್ ಅಂದರೆ, ಕೆಲವೊಂದು ರೋಗಗಳು ಬಂದಾಗ ಗಿಡಗಳಿಗೆ ಹೆಚ್ಚಿನ ಸ್ಪ್ರೇಯನ್ನೆಲ್ಲ ಕೊಟ್ಟಾಗ ಗಿಡ ಒಣಗುವಂಥ ಚಾನ್ಸಸ್ ಇರ್ತದೆ. ಇನ್ನು ಮಲ್ಲಿಗೆ ಗಿಡಗಳಿಗೆ ಹೆಚ್ಚಿನ ಪೋಷಕಾಂಶಗಳು ಬೇಕೇ ಬೇಕು. ಇಲ್ಲಾಂದರೆ ಮಲ್ಲಿಗೆ ಗಿಡ ಹೆಚ್ಚು ಬೆಳೆಯಲು ಸಾಧ್ಯ ಇಲ್ಲ. ಮಲ್ಲಿಗೆ ಗಿಡಗಳಿಗೆ ಬೇಕಾದಂಥ ಪೋಷಕಾಂಶಗಳನ್ನು ಕೊಟ್ಟರೆ ಮಾತ್ರ ಅದು ನಿಮಗೆ ಇಳುವರಿಯನ್ನು ಕೂಡ ಹೆಚ್ಚಿನ ಮಟ್ಟದಲ್ಲಿ ಒದಗಿಸ್ತದೆ. ಮಲ್ಲಿಗೆ ಗಿಡ ಉತ್ತಮವಾಗಿ ಬೆಳೆದು ಬರಬೇಕಾದ್ರೆ ನೈಟ್ರೋಜನ್, ಪೊಟ್ಯಾಷಿಯಂ, ಫಾಸ್ಫರಸ್ ಇದರ ಎಲ್ಲ ಪೋಷಕಾಂಶಗಳು ಅದಕ್ಕೆ ಒದಗಬೇಕು. ಎನ್ ಪಿ ಕೆಯಲ್ಲಿ ಎಲ್ಲವೂ ಇದೆ. ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಶ್ ಎಲ್ಲವೂ ಇರೋದ ಕಾರಣ ಎನ್ ಪಿ ಕೆಯನ್ನು ಬಳಸೋದ್ರಿಂದ ಮಲ್ಲಿಗೆ ಗಿಡ ತುಂಬ ಚೆನ್ನಾಗಿ ಬೆಳೆದು ಬರ್ತದೆ. ಮತ್ತು ಮಣ್ಣು ಕೂಡ ಅಷ್ಟೇ ಉತ್ತಮವಾಗಿರುವಂಥ ಮಣ್ಣನ್ನು ಮಲ್ಲಿಗೆ ಗಿಡಗಳಿಗೆ ಬಳಸಬೇಕು. ಅದೇ ರೀತಿ ಹವಾಮಾನದಲ್ಲಿ ಆಗುವಂಥ ಬದಲಾವಣೆಗಳು ಕೂಡ ಗಿಡ ಒಣಗಲಿಕ್ಕೆ ಕಾರಣ ಆಗ್ತದೆ. ಮೊನ್ನೆ ಎಲ್ಲ ನೋಡಿ, ಮೊನ್ನೆ ಎಲ್ಲ ನನ್ನ ಗಿಡ ತುಂಬ ಒಣಗ್ತಾ ಇತ್ತು. ಅದು ಯಾಕೆಂದರೆ ಅನಂತರ ಸ್ವಲ್ಪ ದಿವಸದಲ್ಲಿ ಮಳೆ ಬಂದಿದೆ. ಆ ಮಳೆ ಅಂದರೆ ಹವಾಮಾನದಲ್ಲಿ ಏನಾದರೂ ತೊಂದರೆಗಳು ಆದಾಗ ಗಿಡ ಒಣಗ್ತದೆ. ಒಂದೇ ರೀಸನ್ ಅಂತ ಹೇಳಲಿಕ್ಕೆ ಆಗುವುದಿಲ್ಲ ಗಿಡ ಒಣಗಲಿಕ್ಕೆ. ಅಥವಾ ಗೊಬ್ಬರ ಜಾಸ್ತಿಯಾಗಿ ಗಿಡ ಒಣಗ್ತದೆ, ಇಲ್ಲ, ಆ ಥರ ಎಲ್ಲ ಸಮಸ್ಯೆಗಳು ಬರುವುದಿಲ್ಲ. ಗಿಡ ಒಣಗಲಿಕ್ಕೆ ಹವಾಮಾನದ ಕೊರತೆಯೂ ಕೂಡ ಒಂದು ಕಾರಣ ಆಗಿರ್ತದೆ. ಮತ್ತು ಬೆಳಿಗ್ಗೆ ನೋಡಿ, ಬೆಳಗ್ಗೆ ಸ್ವಲ್ಪ ಚಳಿ ಇರ್ತದೆ, ಮತ್ತು ಬಿಸಿಲು ಸ್ಟಾರ್ಟ್ ಆಗ್ತದೆ. ಈ ಥರ ಎಲ್ಲ ಹವಾಮಾನದಲ್ಲೆಲ್ಲ ಚೇಂಜಸ್ಗಳು ಆದಾಗ ಕೂಡ ಗಿಡ ಒಣಗುವಂಥದ್ದು ತುಂಬ ಸರ್ವೇ ಸಾಮಾನ್ಯವಾಗಿದೆ. ನಿಮ್ಮ ಗಿಡ ಕೂಡ ಈ ಥರ ಒಣಗಿದರೆ ನಾನು ಹೇಳುವಂಥ ಕೆಲವೊಂದು ಟಿಪ್ಸ್ಗಳನ್ನು ನೀವು ಅನುಸರಿಸಿ ಗಿಡವನ್ನು ದಟ್ ಹಚ್ಚ ಹಸಿರಿನಂತೆ ಕಂಗೊಳಿಸುವಂತೆ ಮಾಡ್ಬೋದು. ಫಸ್ಟ್ ಪಾಯಿಂಟ್ ಬಂದುಬಿಟ್ಟು ನೀರಿನ ಸಮತೋಲನವನ್ನು ಉಳಿಸಿಕೊಳ್ಳಿ. ನೀರನ್ನು ಕಾಲ ಕಾಲಕ್ಕೆ ಒದಗಿಸಿ. ಹೆಚ್ಚಿನ ನೀರನ್ನು ಮಲ್ಲಿಗೆ ಗಿಡಗಳಿಗೆ ಕೊಡಬೇಡಿ. ಮಲ್ಲಿಗೆ ನೀರು ಹೆಚ್ಚು ನೀರನ್ನು ಬಳಸುವುದಿಲ್ಲ.
ಗಿಡಗಳಿಗೆ ಒಂದು ದಿವಸ ಬಿಟ್ಟು ಒಂದು ದಿವಸ ನೀರು ಕೊಟ್ಟರೆ ಸಾಕು. ಗಿಡವನ್ನು ನೋಡಿದಾಗ ನಿಮಗೆ ಗೊತ್ತಾಗ್ತದೆ ಗಿಡಗಳಿಗೆ ನೀರಿನ ಅವಶ್ಯಕತೆ ಇದೆಯೋ ಇಲ್ವೋ ಅಂತೇಳಿ. ಗಿಡಗಳು ಬಾಡುತ್ತಾ ಬರುವಾಗ ನೀರನ್ನು ಹಾಕಿ, ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಹಾಕಿ. ಗಿಡಗಳಿಗೆ ಬೇಕಾದ ಪೋಷಕಾಂಶಗಳನ್ನು ಕಾಲಕಾಲಕ್ಕೆ ಒದಗಿಸಿ. ಅದೇ ರೀತಿ ಗಿಡಗಳಿಗೆ ಏನಾದರೂ ರೋಗಗಳು ಸಂಭವಿಸಿದಾಗ ತಕ್ಷಣವೇ ಅದಕ್ಕೆ ಏನಾದರೂ ಸ್ಪ್ರೇಯನ್ನು ಹಾಕಿ ಆ ರೋಗವನ್ನು ನಿಯಂತ್ರಣಕ್ಕೆ ತನ್ನಿ. ಗಿಡಗಳಿಗೆ ಸಾಕಷ್ಟು ಬಿಸಿಲು ಬೀಳುವಂಥ ಜಾಗದಲ್ಲಿ ಗಿಡವನ್ನು ನಾಟಿ ಮಾಡಿ ಅಥವಾ ನಿಮ್ಮ ಪಾಟನ್ನು ಇಡಿ. ನೆರಳು ಬೀಳುವಂಥ ಪ್ರದೇಶದಲ್ಲಿ ಯಾವತ್ತೂ ಗಿಡಗಳನ್ನು ಇಡಲಿಕ್ಕೆ ಹೋಗಬೇಡಿ. ಈ ಎಲ್ಲ ಕ್ರಮಗಳನ್ನು ನೀವು ಅನುಸರಿಸಿದರೆ ಗಿಡಗಳು ಒಣಗದಂತೆ ಮಾಡಿಕೊಳ್ಬೋದು. ಇದೊಂದು ಗಿಡ ನೋಡಿ, ಈ ಗಿಡ ಉಂಟಲ್ವ, ತುಂಬ ಜಾಸ್ತಿ ಎತ್ತರಕ್ಕೆ ಬೆಳೆದಿದೆ. ಪಾಟಲ್ಲಿರುವಾಗ ಜಾಸ್ತಿ ಎತ್ತರಕ್ಕೆ ಬೆಳೆಸ್ಕೊಳ್ಬೇಡಿ. ಈ ಥರ ಬೆಳೆದರೆ ಗಿಡದಲ್ಲಿ ಯಾವುದೇ ರೀತಿಯಾಗಿ ನಾವು ಇಳುವರಿಯನ್ನು ನಿರೀಕ್ಷೆ ಮಾಡುವ ಹಾಗಿಲ್ಲ. ಅದೇ ರೀತಿ ನೋಡಿ, ಹವಾಮಾನದ ವ್ಯತ್ಯಾಸದಿಂದಾಗಿ ಮೊಗ್ಗುಗಳು ನೋಡಿ ಹೇಗೆ ಬಂದಿದೆ ಅಂತೇಳಿ. ಹನಿ ಬಿದ್ದ ತಕ್ಷಣ ಗಿಡದಲ್ಲಿ ರೋಗ ಬಾಧೆಗಳು ಜಾಸ್ತಿ ಆಗ್ತದೆ. ಇನ್ನು ಹನಿ ಏನಾದರೂ ಬಿತ್ತು ಅಂತ ಹೇಳಿದರೆ ಅದರಲ್ಲಿ ಕೀಟಗಳ ಸಮಸ್ಯೆಯೇ ಜಾಸ್ತಿ. ಕೀಟಗಳು ತಿನ್ನೋದ್ರಿಂದ ಮೊಗ್ಗುಗಳು ಈ ರೀತಿಯಾಗಿ ಬರುವಂಥದ್ದು. ಅದಕ್ಕಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಗಿಡಗಳಿಗೆ ನೀರನ್ನು ಸಿಂಪಡಣೆಯನ್ನು ಮಾಡಿ ಗಿಡಗಳ ಮೇಲಿರುವ ಎಲೆಗಳ ಮೇಲಿರುವ ನೀರನ್ನು ಸ್ಪ್ರೇಯ ಮೂಲಕ ಕೊಟ್ಟು ಆ ಹನಿಯನ್ನು ತೆಗಿಬೇಕು. ಇಲ್ಲಾಂದರೆ ಗಿಡಗಳು ಕೀಟಗಳ ಬಾಧೆಗೆ ತುತ್ತಾಗುವಂಥ ಚಾನ್ಸಸ್ಗಳು ತುಂಬ ಇದೆ. ಮೊಗ್ಗುಗಳು ನಮಗೆ ಸರಿಯಾಗಿ ಸಿಗುವುದಿಲ್ಲ. ಮತ್ತು ಮೊಗ್ಗುಗಳ ಗಾತ್ರದಲ್ಲಿ ಕೂಡ ಈ ರೀತಿಯಾಗಿ ವ್ಯತ್ಯಾಸ ಆಗ್ ಆಗ್ತಾ ಹೋಗ್ತದೆ. ಇದಕ್ಕೆ ಕೀಟಗಳಿಗೆ ನಾವು ಸ್ಪ್ರೇಯನ್ನು ಸ್ವಲ್ಪ ಹಾಕಿದರೆ ಇದನ್ನು ಕಂಟ್ರೋಲ್ ಮಾಡಿಕೊಳ್ಬೋದು. ಇನ್ನು ನೋಡಿ, ಗಿಡದಲ್ಲಿ ಒಳ್ಳೆಯ ರೀತಿಯಲ್ಲಿ ಹೂವು ಸಿಗ್ತಾ ಉಂಟು ನನಗೆ ಕೂಡ. ಅಂದರೆ ಗಿಡಗಳಿಗೆ ಬೇಕಾದಂಥ ಪೋಷಕಾಂಶಗಳು ಸಿಕ್ಕಿದರೆ ತಾನೇ ಹೂವು ಜಾಸ್ತಿಯಾಗಿ ಸಿಗುವಂಥದ್ದು. ಎನ್ ಪಿ ಕೆಯಲ್ಲಿರುವಂಥ ಎಲ್ಲ ಅಂಶಗಳು ಗಿಡಗಳಿಗೆ ಬೇಕಾಗಿರುವಂಥ ಅಂಶಗಳಿರುವಂಥದ್ದು. ಹಾಗಾಗಿ YaraMila ಗೊಬ್ಬರದಲ್ಲಿ ಎಲ್ಲ ಅಂಶಗಳು ಸಿಕ್ಕಿದ್ರಿಂದ ನನ್ನ ಗಿಡದಲ್ಲಿ ಒಂದು ಉತ್ತಮ ಇಳುವರಿಯನ್ನು ನಾನು ಕೂಡ ನೋಡ್ತಾ ಇದ್ದೇನೆ. ಇವಾಗ ಬೆಳಗಿನ ಹೊತ್ತು ಜಾಸ್ತಿಯಾಗಿ ಹನಿ ಬೀಳ್ತಾ ಉಂಟು. ಹಾಗಾಗಿ ನೋಡಿ ಮೊಗ್ಗುಗಳು ಯಾವ ರೀತಿ ಬರ್ತಾ ಉಂಟಂತೇಳಿ ಮೊಗ್ಗಿನ ಗಾತ್ರದಲ್ಲಿ ತುಂಬ ವ್ಯತ್ಯಾಸ ಆಗ್ತಾ ಉಂಟು. ಅದೇ ರೀತಿ ಇಲ್ಲಿ ನೋಡಿ, ಇದೆಲ್ಲ ಹುಳ ತಿನ್ನುವಂಥದ್ದು. ಹೀಗೆ ಮೊಗ್ಗು ಬರಲು ಕಾರಣ ಮೇನ್ ಹುಳಗಳು ಇದ್ದಾಗ ಈ ಥರ ಮೊಗ್ಗುಗಳು ಬರ್ತದೆ. ಇದು ಒಂದು ಗಿಡ ನೋಡಿ, ಇದರಲ್ಲಿ ಹೆಚ್ಚಿನ ಹೂವು ನನಗೆ ಸಿಗ್ತಾ ಇತ್ತು. ಆದರೆ ಇವಾಗ ಈ ಗಿಡ ಅಲ್ಲೇ ಸ್ಟ್ರಕ್ ಆದಾಗೆ ಉಂಟು. ಅಂದರೆ ತುಂಬ ಬೆಳೆದು ಕೂಡ ಬಂದಿದೆ. ಮತ್ತು ಇವಾಗ ಈ ಗಿಡದಲ್ಲಿ ಅಷ್ಟೊಂದು ಹೂವು ಕೂಡ ಆಗ್ತಾ ಇಲ್ಲ. ಇಲ್ಲಿ ನಿಮಗೆ ತೋರಿಸ್ತೇನೆ ನೋಡಿ. ಇಲ್ಲಿ ನೋಡಿ, ಬೇರೆಲ್ಲ ಮೇಲೆ ಕಾಣ್ತಾ ಉಂಟು. ಇದನ್ನು ನಾನು ರೀಪಾಟಿಂಗ್ ಮಾಡಲೇಬೇಕು. ನಾನೆಲ್ಲ ಬೇರನ್ನು ಕಟ್ ಮಾಡಿ ರೀಪಾಟಿಂಗ್ ಮಾಡ್ತೇನೆ. ಆವಾಗ ಗಿಡ ಚೆನ್ನಾಗಿ ಗ್ರೋತಿಂಗ್ ಬರ್ತದೆ. ಮತ್ತು ಇದಕ್ಕೆ ಏಜ್ ಕೂಡ ಆಯ್ತಲ್ವಾ, ಹಾಗಾಗಿ ಚೆನ್ನಾಗಿ ಗ್ರೋತಿಂಗ್ ಬರುವಂಥ ಚಾನ್ಸಸ್ ತುಂಬ ಇರ್ತದೆ. ಎಲ್ಲವನ್ನು ಫಸ್ಟಿಗೆ ಟ್ರಿಮ್ ಮಾಡಿ ನಂತರ ನಾನು ರೀಪಾಟಿಂಗ್ ಮಾಡ್ತೇನೆ.
ನೋಡಿ, ಇಲ್ಲಿ ಬೇರೆಲ್ಲ ಮೇಲೆ ಕಾಣ್ತಾ ಉಂಟು. ಇದನ್ನು ರೀಪಾಟಿಂಗ್ ಮಾಡಲೇಬೇಕು ನನಗೆ. ರೀಪಾಟಿಂಗ್ ಮಾಡದೇ ಇದ್ದರೆ ಈ ಗಿಡ ಅಲ್ಲಿ ಇದ್ದಾಗೆ ಇರ್ತದೆ, ಮತ್ತು ಸತ್ತು ಹೋಗ್ತದೆ. ಹಾಗಾಗಿ ಆದಷ್ಟು ಬೇಗ ಇದನ್ನು ರೀಪಾಟಿಂಗ್ ಮಾಡುವಂಥ ಅಗತ್ಯ ಇದೆ. ಮತ್ತು ಪಾಟಲ್ಲಿ ಬೆಳೆಸುವವರು ದಯವಿಟ್ಟು ಗಿಡವನ್ನು ದೊಡ್ಡ ಮರದಾಗಿ ಬೆಳೆಸ್ಕೊಳ್ಳಿಕ್ಕೆ ಹೋಗಬೇಡಿ. ಇವಾಗ ಇಲ್ಲಿ ನೋಡಿ, ಮೊಗ್ಗು ನೋಡಿ, ಇದರಲ್ಲಿ ಎಷ್ಟು ಹುಳಗಳು ಬಂದಿದೆ ಅಂತೇಳಿ. ಒಂದು ಸಲ ಹನಿ ಬಿದ್ದರೆ ಸಾಕು, ಗಿಡದಲ್ಲಿ ಹುಳದ ಸಮಸ್ಯೆನೇ ಜಾಸ್ತಿ. ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ವಿಡಿಯೋದಲ್ಲಿ ನೋಡಿ, ಇದೆಲ್ಲ ಹುಳದ ಸಮಸ್ಯೆಯಿಂದ ಈ ಥರ ಆಗುವಂಥದ್ದು. ಈ ಗಿಡದಲ್ಲಿ ಒಂದು ರೋಗ ನೋಡಿ, ಕಪ್ಪು ಒಂಥರ ಮಸಿ ರೋಗ ಇದ್ದಾಗೆ ಉಂಟು. ಗಿಡ ಎಲ್ಲ ಕಪ್ಪಾಗ್ತಾ ಉಂಟು ನೋಡಿ. ಇದಕ್ಕೆ ಮೇನ್ ರೀಸನ್ ಏನಪ್ಪ ಅಂದರೆ, ನಾನು ಬೆಳಗ್ಗೆ ಹನಿ ಬೀಳ್ತದೆ ನೋಡಿ, ಆವಾಗ ನಾನು ನೀರನ್ನು ಗಿಡಗಳಿಗೆ ಸಿಂಪಡಣೆಯನ್ನು ಮಾಡ್ತಾ ಮಾಡುವುದಿಲ್ಲ. ಹಾಗಾಗಿ ನನ್ನ ಗಿಡದಲ್ಲಿ ಈ ಥರ ರೋಗಗಳು ಬರಲಿಕ್ಕೆ ಕಾರಣ ಆಗಿದೆ. ನನಗೆ ಅಂದರೆ ಬೆಳಗಿನ ಹೊತ್ತು ಟೈಮ್ ಸಿಗುವುದಿಲ್ಲ ಗಿಡಗಳಿಗೆ ನೀರು ಹಾಕಬೇಕಂತ. ಇದನ್ನು ಬೇಗನೆ ಬೆಳಿಗ್ಗೆ ಹಾಕ್ಕೊಳ್ಬೇಕು ನಾವು ನೀರನ್ನು. ಹಾಗಾಗಿ ನನಗೆ ಆ ಟೈಮ್ ಸಿಗದೇ ಇರುವ ಕಾರಣ ನನ್ನ ಗಿಡದ ಎಲೆಗಳಲ್ಲಿ ತುಂಬ ರೋಗಗಳು ಕಾಣಿಸ್ಕೊಳ್ತಾ ಉಂಟು. ಇದು ಈ ಗಿಡ ನೋಡಿ ತುಂಬ ದೊಡ್ಡದುಂಟು, ಪಾಟಿಗಿಂತ ಸಹ ಜಾಸ್ತಿ ಬೆಳೆದು ಬಂದಿದೆ. ಇದನ್ನು ಮಾತ್ರ ನಾನು ಟ್ರಿಮ್ಮಿಂಗ್ ಎಲ್ಲ ಮಾಡಿ ಈ ಥರ ಆಗಿರುವಂಥದ್ದು ಆ ಗಿಡ. ಆದರೆ ಪಾಟಿಗಿಂತ ಹೆಚ್ಚಿನ ಎತ್ತರಕ್ಕೆ ಬೆಳೆಸ್ಕೊಳ್ಬೇಡಿ. ಇದು ನೋಡಿ ನಾನು ರೀಪಾಟ್ ಮಾಡಿದಂಥ ಗಿಡ. ಇದು ನಾನು ಫಸ್ಟಿಗೆ ರೀಪಾಟ್ ಮಾಡಿರುವಂಥ ಗಿಡ ಇದು. ಅಂದರೆ ಮೊನ್ನೆ ವಿಡಿಯೋ ಹಾಕಿದ್ದೆಲ್ಲ ಅದಲ್ಲ, ಇದು ಫಸ್ಟಿಗೆ ನಾನು ಒಮ್ಮೆ ಟ್ರೈ ಮಾಡು ಅಂತೇಳಿ ರೀಪಾಟ್ ಮಾಡಿರುವಂಥ ಗಿಡ. ತುಂಬ ಚೆನ್ನಾಗಿ ಗಿಡ ಗ್ರೋತಿಂಗ್ ಬಂದಿದೆ ನೋಡಿ. ಯಾವುದೇ ರೀತಿಯಾಗಿ ಎಲೆಗಳಲ್ಲಿ ಎಂಥ ರೋಗ ಇಲ್ಲ, ಬರುವಂಥ ಎಲೆಗಳು ನೋಡಿ ಎಷ್ಟು ಕ್ಲೀನಾಗಿ ಬಂದಿದೆ ಅಂತೇಳಿ. ಇದರಲ್ಲಿ ನಮಗೆ ಒಳ್ಳೆಯ ಇಳುವರಿಯನ್ನು ನಾವು ತೆಗಿಬೋದು. ದೊಡ್ಡ ಗಿಡವನ್ನು ರೀಪಾಟ್ ಮಾಡಿದರೆ ಉಂಟಲ್ವ, ನಮಗೆ ಒಳ್ಳೆಯ ಇಳುವರಿ ಸಿಗ್ತದೆ ಅದರಲ್ಲಿ. ಫಸ್ಟಿಗೆ ನನಗೆ ಕೂಡ ಹೆದರಿಕೆ ಇತ್ತು ರೀಪಾಟ್ ಮಾಡುವಾಗ, ಒಂದು ವೇಳೆ ಸತ್ತು ಹೋದರೆ ಅಂತೇಳಿ. ಬಟ್ ಸತ್ತು ಹೋಗಲಿಲ್ಲ. ನಾನು ಮಾಡಿದಂಥ ಮೂರು ಗಿಡಗಳನ್ನು ನಾನು ರೀಪಾಟ್ ಮಾಡಿದ್ದೇನೆ, ಯಾವ ಗಿಡ ಸಹ ಸತ್ತು ಹೋಗಲಿಲ್ಲ. ಒಳ್ಳೆಯ ಚಿಗುರು ಬಂದು ಗಿಡಗಳು ಕೂಡ ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಆಗ್ತಾ ಉಂಟು. ಯಾರಿಗೆಲ್ಲ ರೀಪಾಟ್ ಮಾಡುವ ಅಗತ್ಯ ಇದೆ ನೋಡಿ ಅಂಥವ್ರು ಬೇರೆಲ್ಲ ಕಟ್ ಮಾಡಿ ರೀಪಾಟ್ ಮಾಡಿ. ಇಲ್ಲಾಂದರೆ ನೀವು ಖಾಲಿ ಟ್ರಿಮ್ಮಿಂಗ್ ಮಾಡಿ ರೀಪಾಟ್ ಮಾಡಿದರೆ ಇನ್ನು ಅದಕ್ಕೆ ಹೆಚ್ಚಿನ ದೊಡ್ಡ ಪಾಟ್ ಅಥವಾ ದೊಡ್ಡ ಗ್ರೋ ಬ್ಯಾಗನ್ನೇ ತರಬೇಕಾಗ್ತದೆ. ಇದು ನಾವು ಟೈಮನ್ನು ಕೂಡ ಸೇವ್ ಮಾಡ್ಬೋದು, ಹಣವನ್ನು ಕೂಡ ಸೇವ್ ಮಾಡ್ಬೋದು. ಈ ಥರ ರೀಪಾಟ್ ಮಾಡಿದರೆ ಅದೇ ಪಾಟನ್ನು ನಾವು ಬಳಸಿ ರೀಪಾಟ್ ಮಾಡ್ಕೊಳ್ಬೋದು. ಇದು ನನಗೆ ಒಂದು ಒಳ್ಳೆಯ ರೀಪಾಟಿಂಗ್ ವಿಧಾನ ಅಂತ ಅನಿಸಿತು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಯಾರಿಗೆಲ್ಲ ಆ ವಿಡಿಯೋ ಸಿಗಲಿಲ್ಲ ನೋಡಿ ಅಂಥವರು ದಯವಿಟ್ಟು ಆ ವಿಡಿಯೋವನ್ನು ವೀಕ್ಷಣೆ ಮಾಡಿ. ನಿಮ್ಮ ಗಿಡವನ್ನು ಫಸ್ಟಿಗೆ ಎಲ್ಲ ಗಿಡವನ್ನು ರೀಪಾಟ್ ಮಾಡಲಿಕ್ಕೆ ಹೋಗಬೇಡಿ. ಫಸ್ಟ್ ಸಣ್ಣ ಗಿಡ ಉಂಟು ನೋಡಿ, ಅದನ್ನು ಫಸ್ಟಿಗೆ ನೀವು ರೀಪಾಟ್ ಮಾಡಿ ನೋಡಿ. ಅದರಲ್ಲಿ ನಿಮಗೆ ಒಳ್ಳೆಯ ರಿಸಲ್ಟ್ ಬಂತು ಅಂತ ಹೇಳಿದರೆ ಮಾತ್ರ ಬೇರೊಂದು ಹೊಸ ಗಿಡವನ್ನು ನೀವು ರೀಪಾಟ್ ಮಾಡ್ಕೊಳ್ಬೋದು. ನನಗಂತೂ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ ಆ ಥರ ರೀಪಾಟ್ ಮಾಡಿ. ನಾನು ಅದೇ ರೀತಿಯಾಗಿ ಎಲ್ಲ ಗಿಡವನ್ನು ರೀಪಾಟ್ ಮಾಡಬೇಕಂತ ಇದ್ದೇನೆ. ನೋಡಿ, ಈ ಗಿಡದಲ್ಲಿ ನೋಡಿ ಹುಳದ್ದು ನೋಡಿ, ಈ ಥರ ಎಲೆ ಎಲ್ಲ ಮುಚ್ಚಿದರೆ ಇದು ಹುಳದ ಸಮಸ್ಯೆ. ಇದನ್ನು ನಾನು ಏನು ಮಾಡ್ತೀನಿ ಅಂದರೆ ಫಸ್ಟಿಗೆ ಈ ಥರ ಕಟ್ ಮಾಡಿಕೊಂಡು ಆ ಎಲೆಯನ್ನು ದೂರದಲ್ಲಿ ಬಿಸಾಡಬೇಕು. ಅಲ್ಲಿಯೇ ಬಿಸಾಡಿದರೆ ಈ ರೋಗ ಇನ್ನೊಂದು ಗಿಡಕ್ಕೆ ಸ್ಪ್ರೆಡ್ ಆಗ್ತದೆ. ಇದು ಒಂದು ಹನಿ ಬಿತ್ತು ಅಂತ ಹೇಳಿ ಆದ್ರುಂಟಲ್ವ, ಇಂಥ ರೋಗಗಳು ಗಿಡದಲ್ಲಿ ಸರ್ವೇ ಸಾಮಾನ್ಯ.
ವೀಕ್ಷಕರೇ, ಇದು ಇಷ್ಟು ಮಾಹಿತಿ ನನ್ನ ಗಿಡದಲ್ಲಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿದಂಥ ಮಾಹಿತಿಗಳು. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತದೆ ಮತ್ತು ನಿಮ್ಮ ಗಿಡದಲ್ಲಿ ಎಷ್ಟು ಹೂವು ಆಗ್ತದೆ ಅಂತೇಳಿ ನಮಗೆ ದಯವಿಟ್ಟು ತಪ್ಪದೆ ಕಮೆಂಟ್ ಮಾಡಿ. ಇನ್ನು ಮಾರ್ಚ್ ತಿಂಗಳ ನಂತರ ಎಲ್ಲರ ಗಿಡದಲ್ಲಿ ಮಲ್ಲಿಗೆ ಹೂವು ಆಗ್ತದೆ. ಮಲ್ಲಿಗೆ ಆಗುವಂಥ ಸೀಸನ್ನೇ ಮಾರ್ಚ್ನಿಂದ ಸ್ಟಾರ್ಟ್ ಆಗುವಂಥದ್ದು. ಅದೇ ರೀತಿ ಗಿಡಗಳಿಗೆ ಕಾಲ ಕಾಲಕ್ಕೆ ಬೇಕಾಗುವಂಥ ಗೊಬ್ಬರಗಳನ್ನು ನೀಡಿ. ಅದೇ ರೀತಿ ಚಳಿಗಾಲದಲ್ಲಿ ಜೀವಾಮೃತ ಎಲ್ಲ ಗಿಡಗಳಿಗೆ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ, ಅದರಲ್ಲಿ ಹುಳದ ಸಮಸ್ಯೆನೇ ಜಾಸ್ತಿ ಆಗುವಂಥದ್ದು. ನಿಮಗೆ ಬೇರೆ ಯಾವುದಾದ್ರೂ ಆರ್ಗ್ಯಾನಿಕ್ ಗೊಬ್ಬರ ಇದ್ದು ಅದನ್ನು ಕೂಡ ಗಿಡಗಳಿಗೆ ಅಳವಡಿಸಿಕೊಳ್ಬೋದು. ರೋಗಗಳು ಬಂದಾಗ ಗಿಡಗಳಿಗೆ ಸ್ಪ್ರೇಯನ್ನು ಹಾಕಿ ರೋಗಗಳನ್ನು ನಿಯಂತ್ರಣ ಮಾಡಿಕೊಳ್ಳಿ. ರೋಗಗಳನ್ನು ನಿಯಂತ್ರಣ ಮಾಡಿಕೊಳ್ಳದಿದ್ದರೆ ಎಲ್ಲ ಹೂಗಳನ್ನು ಕೀಟಗಳೇ ಬಂದು ತಿಂತದೆ ಮತ್ತು ನಮಗೆ ಮಾರುಕಟ್ಟೆಗೆ ಕೊಡಲಿಕ್ಕೆ ಹೂಗಳು ಕಡಿಮೆ ಆಗ್ತದೆ. ಕೀಟಗಳು ಬಂದಾಗ ದಯವಿಟ್ಟು ಅದಕ್ಕೆ ಸ್ಪ್ರೇಯನ್ನು ಹಾಕಿ ಗಿಡಗಳನ್ನು ಕೀಟದಿಂದ ಮುಕ್ತಗೊಳಿಸಿ. ಅದೇ ರೀತಿ ಕಾಲ ಕಾಲಕ್ಕೆ ಗಿಡಗಳಿಗೆ ನೀರನ್ನು ಒದಗಿಸಿ. ಓಕೆ ವೀಕ್ಷಕರೇ, ಇಷ್ಟು ನನಗೆ ಗೊತ್ತಿರುವಂಥ ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಈ ವಿಡಿಯೋ ಬಗ್ಗೆ ನಿಮಗೆ ಏನಾದರೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ನಾನು ಹೆಚ್ಚಿನ ಜನರಿಗೆ ಕಮೆಂಟ್ ಮೂಲಕ ಉತ್ತರಿಸ್ತೇನೆ. ಆಗ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. Thanks for watching.